ಮಾಡ್ತೀವಿ, ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಬೇಕಂತ ಹೇಳಿ ನಾವು ಒಂದು ವಿಚಾರ ಮಾಡಿದ್ವಿ. ಏನಂತಂದ್ರೆ ನಮ್ದು ಈಗ ಗುರುಗಳದೇನಿದೆ, ಒಂದೇ ಜಾತಿ ಒಂದೇ ಧರ್ಮ ಒಂದೇ ದೇವರು ಅಂತ ನಮ್ದಿದೆ. ಹಾಗಾಗಿ ನಾವು ಎಲ್ಲಾ ಸಮುದಾಯ ಎಲ್ಲಾ ಜಾತಿಗಳಿಗೆ ಒಬ್ರೊಬ್ರಿಗೆ ನಾವು ಇದು ಮಾಡ್ಕೊಂಡು ಸಮಾಜ ಸೇವಕರು ತಗೊಂಡು ಎಲ್ಲಾ ಜಾತಿಗಳಿಗೆ ನಾವು ಏನ್ ಮಾಡ್ತೀವಿ, ಅವ್ರು ಸ್ಪೆಷಲ್ ಆಗಿ ಇನ್ವಿಟೇಷನ್ ಮಾಡಿ ಒಂದು ಗೌರವ, ನಮ್ಮ ನಾರಾಯಣ ಗುರುಗೆ ಗೌರವ ಒಂದು ಪ್ರಶಸ್ತಿಯನ್ನು ನಾವು ನೀಡ್ತಿದೀವಿ. ಹೀಗಾಗಿ ಆ ಹದಿನಾರು ಮಂದಿನ ಆಯ್ಕೆ ಮಾಡ್ಕೊಂಡಿದೀವಿ. ಎಲ್ಲಾ ಸಮಾಜದಲ್ಲಿ ಹದಿನಾರು ಮಂದಿನ ಆಯ್ಕೆ ಮಾಡ್ಕೊಂಡು ಅವರಿಗೆ ನಾವು ಗೌರವಕ್ಕಾಗಿ ಎಲ್ಲ ಡೀಟೇಲ್ ಆಗಿ ನಮ್ಮ ಗುರುಗಳೆಲ್ಲ ಹೇಳ್ತಾರೆ, ಯಾರ ಹೆಸರು ಏನಂತ ಹೇಳ್ತೀವಿ. ಅದೇ ರೀತಿ ನಮ್ದು ಜೀವ ಹಾಸ್ಪಿಟಲ್, ಜೀವ ಹಾಸ್ಪಿಟಲ್ ಅಂತ ಏನಿದೆ ಅಲ್ಲ, ಅವ್ರ ಕಡೆಯಿಂದ ಹೆಲ್ತ್ ಚೆಕಪ್ ಆಯ್ತು, ಬ್ಲಡ್ ಬ್ಲಡ್ ಕ್ಯಾಂಪ್ ಆಯ್ತು, ಅದು ಕೂಡ ಆರ್ಗನೈಸ್ ಮಾಡಿದೀವಿ. ಇದು ಅಲ್ಲದೆ ನಮ್ಮ ಸಮಾಜದಲ್ಲಿ ಈ ಸಲ ನಾವು ಏನ್ ಮಾಡಿದೀವಿ, ಎಲ್ಲರೂ ಹಿರಿಯರೆಲ್ಲ ಸೇರಿಸಿ ಹನ್ನೊಂದು ಮಂದಿ ದತ್ತಕೊಂಡಿದೀವಿ. ಯಾರು ಬಡ ಮಕ್ಕಳಿದ್ದಾರೆ, ಯಾರು ಆರ್ಥಿಕ ಸಹಿ ಇದಿಲ್ಲ, ನಮ್ಮ ಸದಾನಂದ ಎಲ್ಲ ಮಾಮ ಏನಿದ್ದಾರೆ ಅವರೆಲ್ಲ ಹೇಳಿದ್ರು, ಇಲ್ಲ ಏನಾದ್ರು ಮಾಡ್ಬೇಕು, ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ಹೇಳಿದವ್ರಿಗೆ ನಾವ್ ಎಲ್ಲರೂ ಕಲ್ತು ಏನ್ ಮಾಡಿದ್ವಿ, ಆಯ್ತು ಮಾಮ ಹೆಂಗಂತ ಹೇಳಿದ್ಮೇಲೆ ಒಂದ್ ಡಿಸೈಡ್ ಮಾಡಿ ನಾವು ಅದಕ್ಕೆ ಏನ್ ಮಾಡಿದೀವಿ, ಆ ಒಂದು ಹನ್ನೊಂದು ಮಂದಿ ನಾವು ದತ್ತಕೊಂಡಿದ್ವಿ. ದತ್ತಕ್ಕೆ ಹೆಂಗಂತಂದ್ರೆ ಏಟ್ ಎಂಟನೇ ಒಂಬತ್ತನೇ ಹತ್ತನೇ ತರಗತಿಯವರಿಗೆ ಅವರಿಗೆ ಉಚಿತವಾಗಿ ನಾವೆಲ್ಲ ಸಹಕಾರ, ಸ್ಕೂಲ್ ಫೀಸ್ ಹಿಡ್ಕೊಂಡು ಅವ್ರ ಡ್ರೆಸ್, ಸ್ಕೂಲ್ ಯೂನಿಫಾರ್ಮ್, ಟ್ಯೂಷನ್ಸ್, ಮತ್ತೆ ಇನ್ ಕೇಸ್ ಎಲ್ಲಾರು ಹೊರಗಡೆ ಹೋದ್ರೆ ಅವ್ರು ಬಸ್ ಪಾಸ್ ಅಥವಾ ಸೈಕಲ್ ಕೂಡ ಪ್ರೊವೈಡ್ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ವಿ ಅವರಿಗೆ. ಅದೇ ರೀತಿ ಇನ್ನೊಂದು ಖ್ಯಾತ ಕನ್ನಡ ಇದು ಕನ್ನಡ ಚಲನಚಿತ್ರ ವಿಜಯ ರಾಘವೇಂದ್ರ ಅವರು, ಅವ್ರಿಗೆ ಒಂದೇ ಫೋನ್ ಮೂಲಕ ನಾವು ಹೇಳಿದ್ವಿ, ನೋಡಿ ಸರ್ ಹಿಂಗ ಹಿಂಗಿದೆ, ನಾವು ಹಿಂಗ ಜಯಂತಿ ಮಾಡಿ ಉತ್ಸವ ಮಾಡ್ತೀವಿ, ತಮ್ದು ಬಂದ್ರೆ ಒಂದೇ ಮಾತಿಗೆ ಅವರು ಓಕೆ ಅಂದ್ಬಿಟ್ರು. ನಾವು ಬರ್ತೀವಿ ಹದಿನಾರು ತಾರೀಕು ನಾವು ಡಿಸೈಡ್ ಮಾಡಿ ಡೇಟ್ ಎಲ್ಲ ಹೇಳಿದ್ವಿ, ಓಕೆ ಅಂತ ಅಂತಾರೆ. ಅದೇ ರೀತಿ ಈಗ ನಮ್ಮ ಮಾಮೂಲಾದ ಜಗದೇವ್ ಗುತ್ತಲ್ ಅವರಿಗೂ ಒಂದು ವಿಶೇಷ ಸನ್ಮಾನ ನಾವು ಇಟ್ಕೊಂಡಿದ್ದೀವಿ ಅವರಿಗೆ. ಯಾಕಂದ್ರೆ ಎಂ ಎಲ್ ಸಿ ಆಗಿದ್ದಾರೆ, ಎಂ ಎಲ್ ಸಿ ಫಸ್ಟ್ time ನಾವು ಅದು ಆದ್ಮೇಲೆ ನಾವು ನಾರಾಯಣ ಜಯಂತಿ ಅವರಿಗೂ ಒಂದು ವಿಶೇಷ ಸನ್ಮಾನವನ್ನು ನಾವು ಇಟ್ಕೊಂಡಿದ್ದೀವಿ ಅವರಿಗೆ. ಅದು ಆದ್ಮೇಲೆ ಈಗ ಯಾವಾಗಲೂ ನಾವು ಪ್ರೊಸೆಷನ್ ಏನ್ ಮಾಡ್ತೀವಿ, ಒಂದು ಬ್ಯಾನರ್ ಮೂಲಕ ನಾವು ಮಾಡ್ತಿದೀವಿ ಯಾವಾಗ. ಈ ಸಲ ಏನ್ ಮಾಡ್ತಿದೀವಿ, ಐದು ಅಡಿ ಎತ್ತರ ಒಂದು ಮೂರ್ತಿಯನ್ನ ತಂದು ಆ ನಾರಾಯಣ ಗುರುಗಳದ್ದು ನಾವು ಪ್ರೊಸೆಷನ್ ಮಾಡ್ಬೇಕಂತ ಹೇಳಿ ಮೆರವಣಿಗೆ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ ನಾವು ಡಿಸೈಡ್ ಮಾಡಿದ್ವಿ. ಈ ಸಲ ತಿಮ್ಮಾಪುರಿ ಚೌಕಿಂದ ರಂಗಮಂದಿರವರೆಗೆ ಅಂತ ಹೇಳಿ ನಾವು ಮಾಡಿದ್ವಿ. ಇದೇ ರೀತಿ ಆ ತಮ್ಮೆಲ್ಲ ಸಹಕಾರ ನಮ್ಮೆಲ್ಲ ಇದು ಇರ್ಲಿ, ತಾವು ಕೂಡ ನಮ್ಗೆಲ್ಲ ಆಮಂತ್ರಣ ಕೊಡ್ತೀವಿ, ನೀವೆಲ್ಲ ಬರ್ಬೇಕ್ರಿ, ಬಂದು ಅದಕ್ಕೆಲ್ಲ ಗೌರವ ಸಾಧನೆ ಮಾಡ್ಕೊಡ್ಬೇಕು ಹೇಳಿ ನಾನು ಮಾತು. ನಮಸ್ಕಾರ.